ಎಲ್ಲರಿಗೂ ನಮಸ್ಕಾರ, Amitha's kitchen and life ಸ್ಟೈಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ಕಷಾಯವನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಅಂದರೆ ಇವಾಗ ಮಳೆಗಾಲ ಸ್ಟಾರ್ಟ್ ಆಗಿದೆ, ಹಾಗೆ ಹೆಚ್ಚಿನವರಿಗೆ ಕೆಮ್ಮು, ಶೀತ, ಜ್ವರ, ಸಣ್ಣಕ್ಕೆ ನೆಗಡಿ ಇದೆಲ್ಲ ಆಗೋದೊಂದು ಸರ್ವಸಾಮಾನ್ಯ ಅಲ್ಲ. ವೆದರ್ ಚೇಂಜ್ ಆದ ಹಾಗೆ ನಮ್ಮ ದೈನಂದಿನ ಜೀವನ ಕೂಡದಲ್ಲಿ ಕೂಡ ಅಸ್ತವ್ಯಸ್ತ ಆಗೋದು ಸಹಜ ಅಲ್ಲವ. ಅಂತಹ ಸಮಯದಲ್ಲಿ ನಾನು ನಿಮಗೊಂದು ಕಷಾಯವನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಇದು ಮಕ್ಕಳಿಗೂ ಮಾಡ್ಬೋದು, ದೊಡ್ಡವರಿಗೂ ಕೂಡ ಮಾಡಿಕೊಳ್ಬೋದು. ಅಂದರೆ ಕುಡಿಯುವ ಪ್ರಮಾಣದಲ್ಲಿ ಹೆಚ್ಚು ಕಡಿಮೆ ಮಾಡಿದರೆ ಆಯಿತು. ಹಾಗಾದರೆ ಬನ್ನಿ ಏನೆಲ್ಲ ತಗೊಂಡಿದ್ದೇನೆ ಅಂತ ನೋಡುವ.
ಕಷಾಯಕ್ಕೆ ಬೇಕಾಗುವ ಕೆಲವೊಂದು ಸಾಮಗ್ರಿಯನ್ನು ನಾನಿಲ್ಲಿ ಇಟ್ಟುಕೊಂಡಿದ್ದೇನೆ.
ಇಲ್ಲಿಗ 1 ಟೇಬಲ್ ಸ್ಪೂನ್ನಷ್ಟು ಓಮ್ ಕಾಳು ತಗೊಂಡಿದ್ದೇನೆ. ಓಮ ಇಲ್ಲ ಅಜ್ವಾನ್ ಅಂತ ಹೇಳ್ತೇವಲ್ಲ ಅದು. ಇದು ಜೀರ್ಣಶಕ್ತಿಗೆ ತುಂಬಾ ಒಳ್ಳೆಯದು. ಹೊಟ್ಟೆಗೆ ಸಂಬಂಧಿಸಿದ ಎಲ್ಲ ಸಮಸ್ಯೆಯನ್ನು ಕೂಡ ದೂರವಿಡುತ್ತದೆ. ಹಾಗೆ ಜೀರ್ಣಕ್ರಿಯೆ ಚೆನ್ನಾಗಿ ಆದರೆ ಕಫ ಕಟ್ಟುವುದು ಕೂಡ, ಕಫ ನಮ್ಮ ದೇಹದಲ್ಲಿ ಉಂಟಾಗುವ ಕಫದ ತೊಂದರೆಯನ್ನು ಕೂಡ ನಿವಾರಿಸ್ತದೆ. ಹಾಗೆ ಇಲ್ಲಿ ಲವಂಗವನ್ನು ತಗೊಂಡಿದ್ದೇನೆ. ಲವಂಗ ಕೂಡ 1 ಟೇಬಲ್ ಸ್ಪೂನ್ನಷ್ಟು ಇದೆ. ಇದು ಕೂಡ ಜೀರ್ಣಶಕ್ತಿಯನ್ನು ಹೆಚ್ಚಿಸ್ತದೆ, ಹಾಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ, ಇಮ್ಯುನಿಟಿ ಪವರನ್ನು ಜಾಸ್ತಿ ಮಾಡುತ್ತದೆ. ಹಾಗೆ ಇಲ್ಲಿ 1.5 ಟೇಬಲ್ ಸ್ಪೂನಷ್ಟು ಪೆಪ್ಪರ್, ಕಾಳು ಮೆಣಸನ್ನು ತಗೊಂಡಿದ್ದಾರೆ. ಕಾಳು ಮೆಣಸು ಕೂಡ ಕೆಮ್ಮು ಮತ್ತು ಶೀತವನ್ನು ದೂರವಿಡುತ್ತದೆ, ಕಫವನ್ನು ಕರಗಿಸುವ ಶಕ್ತಿ ಇದೆ, ಹಾಗೆ ಇಮ್ಯುನಿಟಿ ಪವರನ್ನು ಕೂಡ ಜಾಸ್ತಿ ಮಾಡುತ್ತದೆ. ರುಚಿಯಲ್ಲಿ ಮತ್ತು ಆರೋಗ್ಯದಲ್ಲಿ ಒಂದು ಉತ್ತಮವಾದ ಪದಾರ್ಥ ಇದು. ಹಾಗೆ ಇಲ್ಲಿ ಜೀರಿಗೆ ಕೂಡ ತುಂಬಾ ತಂಪಾದ ವಸ್ತು. ಎಲ್ಲ ಇಲ್ಲಿ ಸ್ವಲ್ಪ ಉಷ್ಣ ಪ್ರಕೃತಿಯಾದ ಒಂದು ಪದಾರ್ಥವನ್ನು ತಗೊಂಡ ಕಾರಣ ಹಾಗೆ ಇಲ್ಲಿ ಜೀರಿಗೆಯನ್ನು ಕೂಡ ತಗೊಂಡಿದ್ದೇನೆ. ಜೀರಿಗೆ ಕೂಡ ಜೀರ್ಣಶಕ್ತಿಯಲ್ಲಿ ತುಂಬಾ ಒಳ್ಳೆಯದು, ಹಾಗೆ ರಕ್ತವನ್ನು ಕೂಡ ಶುದ್ಧೀಕರಿಸ್ತದೆ. ಹಾಗೆ ಇಲ್ಲಿ ಶುಂಠಿ, ಒಣ ಶುಂಠಿ ತಗೊಂಡಿದ್ದೇನೆ. ಇಲ್ಲಿ ಒಂದು ಸ್ವಲ್ಪ ಜಜ್ಜಿಕೊಂಡು ತಗೊಂಡಿದ್ದೇನೆ. ಅಂದರೆ ಮಿಕ್ಸರ್ ಗ್ರೈಂಡರಿಗೆ ಹಾಕುವಾಗ ಅದು ಹುಡಿ ಆಗುದಿಲ್ಲ ಅಲ್ಲ, ಹಾಗಾಗಿ ಇಲ್ಲೊಂದು ಸ್ವಲ್ಪ ಜಜ್ಜಿ ತಗೊಂಡಿದ್ದೇನೆ. ಒಣ ಶುಂಠಿ ಇಲ್ಲದಿದ್ದವರು ಹಸಿ ಶುಂಠಿಯನ್ನು ಕೂಡ ತಗೊಳ್ಬೋದು. ಇದು ಗ್ರೋಸರಿಯಲ್ಲಿ ಎಲ್ಲ ಸಿಗ್ತದೆ ಶುಂಠಿ. ಹಾಗೆ ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಒಣ ಶುಂಠಿಯನ್ನು ಕೂಡ ತಗೊಂಡಿದ್ದೇನೆ. ಎಲ್ಲ ಇಲ್ಲಿ ಒಂದೊಂದು ಟೇಬಲ್ ಸ್ಪೂನ್ನಷ್ಟು ತಗೊಂಡಿದ್ದೇನೆ. ಹಾಗಾದರೆ ಬನ್ನಿ ಯಾವ ರೀತಿ ಮಾಡೋದು ನೋಡುವ.
ಇಲ್ಲಿ ಒಂದು ಬಾಣಲೆಯನ್ನು ಬೆಚ್ಚಗಾಗಲಿಕ್ಕೆ ಇಟ್ಟಿದ್ದೇನೆ. ಇವಾಗ ಇದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ಪೆಪ್ಪರನ್ನು ಹಾಕ್ತಿದ್ದೇನೆ, ಕಾಳು ಮೆಣಸು. ಇದನ್ನು ನಾವು ಇಲ್ಲಿ ಹುರಿಲಿಕ್ಕಿಲ್ಲ, ಯಾಕೆಂದರೆ ನಾನು ಇದನ್ನು ಬೆಚ್ಚಗೆ ಮಾಡಿಕೊಳ್ಳೋದು ಮಾತ್ರ. ಯಾಕೆಂದರೆ ಇದು ನಾವು ಮಳೆಗಾಲದಲ್ಲಿ ಮಾಡ್ತಿದ್ದೇವಲ್ಲ, ಬೇಸಿಗೆಗಾಲ ಆದರೆ ಬಿಸಿಲಲ್ಲಿ ಒಣಗಿಸಿಕೊಂಡ್ರೆ ಆಯಿತು. ಈಗ ಮಳೆಗಾಲ ಆದ ಕಾರಣ ಸ್ವಲ್ಪ ಬಾಣಲೆಗೆ ಹಾಕಿ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಆಯಿತು. ಇಲ್ಲಿ ಲವಂಗವನ್ನು ಕೂಡ ಹಾಕ್ತಿದ್ದೇನೆ. ಒಂದು ಸ್ವಲ್ಪ ಇದು ಬೆಚ್ಚಗಾಗಲಿ, ಲವಂಗ ಮತ್ತು ಪೆಪ್ಪರ್ ಒಂದು ಸ್ವಲ್ಪ ಬೆಚ್ಚಗಾಗಲಿ. ಹುರಿದು ಬೇಡ, ಜಾಸ್ತಿ ಪಟಪಟ ಅಂತ ಹೇಳೋದು ಬೇಡ, ಒಂದು ಸ್ವಲ್ಪ ಬೆಚ್ಚಗಾದರೆ ಸಾಕು. ಅಂದರೆ ನಾವಿದು ಪೌಡ್ರ್ ಮಾಡಿ ಇಟ್ಟುಕೊಳ್ಳುವಾಗ ಹಾಳಾಗಬಾರ್ದಲ್ಲ, ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಬೆಚ್ಚಗೆ ಮಾಡಿಕೊಳ್ಳೋದು.
ಸ್ವಲ್ಪ ಇದು ಬಿಸಿ ಆದರೆ ಸಾಕು, ಇದು ಬೆಚ್ಚಗೆ ಆದರೆ ಸಾಕು ಅಷ್ಟೇ. ಇದೀಗ ಬಿಸಿ ಆಗ್ತಾ ಬಂತು. ಅದಕ್ಕೆ ಈಗ ನಾನು ಅಜ್ವಾನವನ್ನು ಹಾಕ್ತಾ ಇದ್ದೇನೆ. ಹಾಗೆ ಇಲ್ಲಿ ಜೀರಿಗೆಯನ್ನು ಕೂಡ ಹಾಕ್ತಾ ಇದ್ದೇನೆ. ಹಾಗೆ ಇಲ್ಲಿ ಶುಂಠಿ, ಒಣ ಶುಂಠಿಯನ್ನು ಕೂಡ ಹಾಕ್ತಾ ಇದ್ದೇನೆ. ನಿಮ್ಮಲ್ಲಿ ಒಣ ಶುಂಠಿ ಇಲ್ಲದಿದ್ದರೆ ಏನು ಮಾಡಬೇಕು ಅಂತ ನಾನು ಹೇಳ್ತೇನೆ. ಒಣ ಶುಂಠಿ ನಿಮಗೆ ಗ್ರೋಸರಿಯಲ್ಲಿ ಕೂಡ ಸಿಗ್ತದೆ, ಆಯುರ್ವೇದಿಕ್ ಮೆಡಿಕಲಲ್ಲಿ ಕೂಡ ಸಿಗ್ತದೆ. ನಾನೀಗ ಇದೊಂದು ಸ್ವಲ್ಪ ಬೆಚ್ಚಗಾದರೆ ಸಾಕು, ಪಟ ಪಟ ಆಗೋದು ಬೇಡ. ಇದನ್ನೆಲ್ಲ ಹಾಕಿ ಒಂದು ನಿಮಿಷ ನಾವು ಹೀಗೆ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಇವಾಗ ನಾನು ಇದನ್ನು ಆಫ್ ಮಾಡ್ತಾ ಇದ್ದೇನೆ. ಅಂದರೆ ನಮಗೆ ಹುಡಿ ಹಾಳಾಗಬಾರ್ದು, ಅದಕ್ಕೋಸ್ಕರ ನಾನಿಲ್ಲಿ ಬಿಸಿ ಮಾಡೋದಷ್ಟೇ. ಸ್ವಲ್ಪ ಬೆಚ್ಚಗಾಗಿದೆ. ಈ ಬಾಣಲೆಯಲ್ಲಿ ಒಂದು ಸ್ವಲ್ಪ ಹೊತ್ತು ಬಿಡುವ, ಅಂದರೆ ಯಾಕೆಂದರೆ ಈ ಬಾಣಲೆ ಬಿಸಿ ಇರ್ತದಲ್ಲ, ಹಾಗಾಗಿ ಇದರಲ್ಲೇ ಸ್ವಲ್ಪ ಬಿಸಿ ಆಗಲಿ. ಈ ಬೆಚ್ಚಕ್ಕೆ ನಾನಿಲ್ಲಿ ಅರ್ಧ ಟೀ ಸ್ಪೂನಷ್ಟು ಅರಶಿನ ಪೌಡ್ರನ್ನು ಹಾಕ್ತಿದ್ದೇನೆ. ಅರಶಿನ ಪ್ಯೂರ್ ಆಗಿರಬೇಕು, ಅಂದರೆ ಮನೆಯಲ್ಲಿ ಮಾಡಿದಂಥ ಅರಶಿನ ಆಗಿದ್ದರೆ ಒಳ್ಳೆಯದು. ಪೇಟೆಯಿಂದ ತಂದು ಆ ಪೌಡ್ರ್ ಬೇಡ, ಅದಕ್ಕಿಂತ ನೀವು ಅರಶಿನದ ಬೇರು ಸಿಗ್ತದಲ್ಲ, ಗ್ರೋಸರಿಯಲ್ಲಿ ಅರಶಿನದ ಬೇರೆ ಸಿಗ್ತದೆ, ಅದನ್ನು ಕುಟ್ಟಿ ಪೌಡ್ರ್ ಮಾಡಿಕೊಂಡ್ರೂ ಆಗ್ತದೆ. ಒಂದು ಸ್ವಲ್ಪ ಕುಟ್ಟಿ ಪೌಡ್ರ್ ಮಾಡಿ ನಂತರ ಮಿಕ್ಸರ್ ಜಾರಿಗೆ ಹಾಕಿದರೆ ಅದು ಕೂಡ ಪೌಡ್ರ್ ಆಗ್ತದೆ. ಇಲ್ಲಿ ಒಂದು ಸ್ವಲ್ಪ ಬೆಚ್ಚಗಾಗಲಿಕ್ಕೆ ಇದನ್ನು ಕೂಡ ಈ ಬಾಣಲಿಗೆ ಸ್ಟವ್ ಆಫ್ ಮಾಡಿದ ನಂತರ ಅರಶಿನ ಪುಡಿಯನ್ನು ಹಾಕಿದ್ದೇನೆ. ಸ್ವಲ್ಪ ಬಿಸಿ ಆಗಲಿ, ಆನಂತರ ತಣ್ಣಗಾಗಲಿ. ಇಲ್ಲಿ ಹುರಿದಿಟ್ಟಂಥ ಮಸಾಲೆ ಎಲ್ಲ ತಣ್ಣಗಾಗಿದೆ. ಇವಾಗ ಇದನ್ನು ನಾವು ಮಿಕ್ಸರ್ ಜಾರಿಗೆ ಹಾಕಿ ಪೌಡ್ರ್ ಮಾಡಿಕೊಳ್ಬೇಕು. ಇದನ್ನೆಲ್ಲ ಮಿಕ್ಸರ್ ಜಾರಿಗೆ ಹಾಕಿಕೊಳ್ಳ. ಇವಾಗ ಇಲ್ಲಿ ಮಸಾಲೆಯನ್ನೆಲ್ಲ ಪೌಡ್ರ್ ಮಾಡಿಕೊಂಡಾಯಿತು ನೋಡಿ, ಈ ರೀತಿ ಮಾಡಿದ್ದೇನೆ. ಸ್ವಲ್ಪ ಪೌಡ್ರ್ ಥರ ಮಾಡಿದ್ದೇನೆ. ಪೌಡ್ರು ಸಹ ಮಾಡ್ಬೋದು, ಇಲ್ಲ ತರಿ ತರಿ ಕೂಡ ಮಾಡ್ಬೋದು. ಪೌಡ್ರು ಮಾಡಿದರೆ ಇದನ್ನು ಸ್ವಲ್ಪ ಜೇನುತುಪ್ಪ ಹಾಕಿ ಕೂಡ ನೆಕ್ಬೋದು. ಒಂದು ಸ್ವಲ್ಪ ತಕೊಂಡು ಜೇನುತುಪ್ಪ ಮಿಕ್ಸ್ ಮಾಡಿಕೊಂಡು ನೆಕ್ಬೋದು. ಇವಾಗ ಇದನ್ನು ನಾವು ಕಷಾಯ ರೀತಿಯಲ್ಲಿ ಮಾಡಿ ತೋರಿಸ್ತೇನೆ. ಕಷಾಯ ಮಾಡುವಾಗ ಒಂದು ಇಂಗ್ರೀಡಿಯೆಂಟ್ಸನ್ನು ಹಾಕ್ಲಿಕ್ಕುಂಟು. ಇವಾಗ ಈ ಪೌಡ್ರೆಲ್ಲ ರೆಡಿ ಆಯ್ತಲ್ಲ, ಈ ಪೌಡ್ರನ್ನೀಗ ನಾವೊಂದು ಗಾಜಿನ ಬಾಟ್ಲಿಗೆ ತುಂಬಿಸಿಡ್ತಾ ಇದ್ದೇನೆ. ಗಾಜಿನ ಬಾಟ್ಲಿಗೆ ತುಂಬಿಸಿಟ್ರೆ ಒಳ್ಳೆಯದು, ಯಾಕೆಂದರೆ ಹಾಳಾಗುವುದಿಲ್ಲ ಬೇಗ. ಇದನ್ನೆಲ್ಲ ಒಂದು ಗಾಜಿನ ಬಾಟ್ಲಿಗೆ ತುಂಬಿಸಿಡುವ. ಈ ಮನೆ ಮದ್ದುಂಟಲ್ಲ, ಮನೆಯಲ್ಲಿ ಸ್ಟಾಕ್ ಇದ್ದರೆ ಮಕ್ಕಳಿಗಾಗುವಂಥ ಶೀತ, ಕೆಮ್ಮು, ನೆಗಡಿ ಮತ್ತು ಎದೆಯಲ್ಲಿ ಇರುವಂಥ ಕಫ ಎಲ್ಲ ಸಹ ಈ ಕಷಾಯದಲ್ಲಿ ಕರಗ್ತದೆ. ಹಾಗೆ ಇದೊಂದು ರೆಡಿ ಮಾಡಿ ಮನೆಯಲ್ಲಿ ಇಟ್ಟುಕೊಂಡು ಉಂಟಲ್ಲ, ನಮಗೆ ತುಂಬಾ ಹೆಲ್ಪ್ ಆಗ್ತದೆ. ಹೋಮ್ ರೆಮಿಡಿ ಪೌಡ್ರು ರೆಡಿ ಆಯಿತು. ಇನ್ನು ಇದನ್ನು ಯಾವ ರೀತಿ ಮಾಡಿಕೊಳ್ಳೋದಂದರೆ, ಇಲ್ಲಿ ಒಂದು ಪಾತ್ರೆಯನ್ನು ಸ್ಟವ್ ಮೇಲೆ ಇಟ್ಟಿದ್ದೇನೆ. ಅದಕ್ಕೆ ಈಗ ಒಂದು ಲೋಟದಷ್ಟು ನೀರನ್ನು ಹಾಕ್ತಾ ಇದ್ದೇನೆ. ಅದಕ್ಕೀಗ 1 ಟೀ ಸ್ಪೂನ್ನಷ್ಟು ನಾವು ಮಾಡಿದಂಥ ಪೌಡ್ರನ್ನು ಹಾಕ್ತಾ ಇದ್ದೇನೆ. ಇದು ನಾನು ದೊಡ್ಡವರಿಗೆ ಮಾಡ್ತಾ ಇದ್ದೇನೆ. ಚಿಕ್ಕವರಿಗೆ ಬೇಕಾದರೆ ಒಂದು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಒಂದು ಸ್ವಲ್ಪ ಕಡಿಮೆ ಮಾಡಿ. ಬೆಳ್ಳುಳ್ಳಿಯನ್ನು ನೋಡಿ ಜಜ್ಜಿಕೊಂಡಿದ್ದೇನೆ. ಒಂದು ಎಸಳು ಬೆಳ್ಳುಳ್ಳಿಯನ್ನು ಹೊರಗಿನ ಸಿಪ್ಪೆಲ್ಲ ತೆಗೆದು ಚೆನ್ನಾಗಿ ಜಜ್ಜಿಕೊಂಡಿದ್ದೇನೆ. ಅದನ್ನು ಇದಕ್ಕೀಗ ಸೇರಿಸಿಕೊಳ್ಳುವ. ಈಗ ಇಲ್ಲಿ ಒಂದು ತುಂಡು ಬೆಲ್ಲವನ್ನು ಕೂಡ ಹಾಕ್ತಾ ಇದ್ದೇನೆ. ಪೂರ್ತಿ ಚೆನ್ನಾಗಿ ಕುದ್ದು, ಸ್ವಲ್ಪ ಕುದ್ದು ಕುದ್ದು ಇದೊಂದು ಸ್ವಲ್ಪ ಒಂದು ಗ್ಲಾಸ್ ಇದ್ದದ್ದು ಒಂದು ಮುಕ್ಕಾಲು ಗ್ಲಾಸ್ ಆಗಬೇಕು, ಆ ರೀತಿ ಕುದಿಸಿಕೊಳ್ಳುವ. ಇದಕ್ಕೆ ನಾವು ತುಳಸಿ ಎಲೆಯನ್ನು ಕೂಡ ಹಾಕಿಕೊಳ್ಬೋದು. ಒಂದು 2 ತುಳಸಿ ತುದಿಯನ್ನು ಕೂಡ ತೆಗೆದು ಹಾಕಿಕೊಳ್ಬೋದು. ಇಲ್ಲ ಒಂದು ವೀಳ್ಯದೆಲೆಯನ್ನು ಕೂಡ ಕಟ್ ಮಾಡಿ ಹಾಕ್ಕೊಳ್ಬೋದು. ನಿಮ್ಮ ಹತ್ರ ಒಣ ಶುಂಠಿ ಇಲ್ಲದಿದ್ದರೆ ಹಸಿ ಶುಂಠಿಯನ್ನು ಈ ಹೊತ್ತಿಗೆ ಹಾಕಿಕೊಳ್ಬೋದು. ಕಷಾಯ ಮಾಡುವ ಹೊತ್ತಿಗೆ ಹಸಿ ಶುಂಠಿಯನ್ನು ಕೂಡ ಜಜ್ಜಿ ಹಾಕಿಕೊಳ್ಬೋದು. ಮಕ್ಕಳಿಗೆ ಇದನ್ನು ಕೊಡುವಾಗ ಒಂದು ಕಾಲು ಲೋಟದಷ್ಟು 2 ಹೊತ್ತು ಕೊಟ್ಟರೆ ಆಯಿತು. ಒಮ್ಮೆ ಬೆಳಿಗ್ಗೆ ಶಾಲೆಗೆ ಹೋಗುವ ತಿಂಡಿಯೆಲ್ಲ ತಿಂದು ಶಾಲೆಗೆ ಹೋಗುವ ಹೊತ್ತಿಗೆ ಒಂದು ಕಾಲು ಲೋಟದಷ್ಟು ಒಂದು 2 ಟೇಬಲ್ ಸ್ಪೂನ್ನಷ್ಟು ಕೊಟ್ಟರೆ ಆಯಿತು. ಹಾಗೆ ಸಾಯಂಕಾಲ ರಾತ್ರಿ ಊಟ ಆಗಿ ಮಲಗುವಾಗ, ರಾತ್ರಿ ಊಟ ಆಗಿ ಮಲಗುವ ಹೊತ್ತಿಗೆ ಒಂದು 2 ಟೇಬಲ್ ಸ್ಪೂನ್ನಷ್ಟು ಕುಡಿಸಿದ್ರೆ ಆಯಿತು. ಬೆಲ್ಲದೊಟ್ಟಿಗೆ ಬೇಕಾದರೆ ಜೇನುತುಪ್ಪವನ್ನು ಕೂಡ ಹಾಕಿ ಕೊಡ್ಬೋದು. ಬೆಲ್ಲ ಹಾಕಿದ್ರು ಒಂದು ಸ್ವಲ್ಪ ಜೇನುತುಪ್ಪ ಹಾಕಿದ್ರು ಕೊಟ್ಟರೆ ಸಹ ಕಫ ಕೆಮ್ಮಿಗೆಲ್ಲ ತುಂಬಾ ಒಳ್ಳೆಯದು ಜೇನುತುಪ್ಪ ಕೂಡ. ಹಾಗೆ ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಟುಕೊಂಡು ಈ ಕಷಾಯವನ್ನು ಮಾಡುವಂಥದ್ದು. ನೋಡಿ, ಇಷ್ಟು ಕುದ್ರೆ ಸಾಕು. ಈಗ ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಇದನ್ನೀಗ ನಾವು ಸೋಸಿ ಕುಡಿಯುವ. ಜಾಸ್ತಿ ಕೆಮ್ಮು ಶೀತ ಕಫ ಎಲ್ಲ ಇದ್ದರೆ 3 ಹೊತ್ತು ಕುಡಿಬೋದು, ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ. ಇವಾಗ ಕಷಾಯವನ್ನು ಸೋಸಿಕೊಳ್ಳುವ.
ಸ್ನೇಹಿತರೆ, ಮಾಡಿರುವ ಕಷಾಯ ನಿಮಗೆ ಇಷ್ಟ ಆಯಿತಾ? ಹಾಗಾದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. Thank you ಸ್ನೇಹಿತರೆ. ನಾಳೆ ಹೊಸ ಬ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. Take care, bye bye.